ಬಂಧುಗಳೇ, ನಮ್ಮಲ್ಲಿ ಇವತ್ತು ವಿಶೇಷವಾಗಿ ಬಿಗ್ ಬಾಸ್ ಖ್ಯಾತಿಯ Rakshita Shetty ಅವರಿದ್ದಾರೆ. ಅವರು ಟೈಮ್ ನೋಡ್ತಾನೇ ಇದ್ದಾರೆ. ಬೇರೆ ಕಾರ್ಯಕ್ರಮ ಇದೆ, ಬಹಳ ಒತ್ತಡ ಇವರಿಗೆ. ಇನ್ನು ಬಿಗ್ ಬಾಸ್ ಮುಗಿಸಿ ಒಂದು ಹತ್ತು ದಿವಸ ಕೂಡ ಆಗಲಿಲ್ಲ, ಅಷ್ಟು ಕಾರ್ಯಕ್ರಮಗಳ ಮಧ್ಯೆ ನಮ್ಮ ಕಾರ್ಯಕ್ರಮಕ್ಕೆ ಒಪ್ಪಿಕೊಂಡು ಬಂದಿದ್ದಾರೆ. ಬಹಳ ನಮಗೆ ಹೆಮ್ಮೆ. ನಮ್ಮ ಅರವತ್ತರ ಈ ಸಂಭ್ರಮದಲ್ಲಿ, ವಜ್ರ ಮಹೋತ್ಸವದ ಸಂಭ್ರಮದಲ್ಲಿ ರಕ್ಷಿತಾ ನಾನು ಬರ್ತೇನೆ ಅನ್ನುವುದಾಗಿ ಒಪ್ಪಿ ಅವರು ಮೂರು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. ನಾವು ಎಲ್ಲ ವೇಸ್ಟ್ ಮಾಡಿದ್ದೇವೆ. ಅವರನ್ನು ಈಗ ನಾವು ಗೌರವಿಸಲಿಕ್ಕಿದ್ದೇವೆ. ಬಹಳ ಹೆಮ್ಮೆ ನಮಗೆ. ಬಿಗ್ ಬಾಸ್, ನಾವು ಈ ಕಾರ್ಯಕ್ರಮವನ್ನು ಮುಂಬೈಗರು ಬಹಳ ಕಡಿಮೆ ನೋಡಿದ್ದು. ಬಹುಶಃ ರಕ್ಷಿತಾ ಈ ಸಲ ಹೋದ ನಂತರ ನಾವು ಹೆಚ್ಚಿನವರು ತಪ್ಪದೆ ವೀಕ್ಷಿಸಿದಂಥ ಕಾರ್ಯಕ್ರಮ ಕಲರ್ಸ್ ವಾಹಿನಿಯ ಬಿಗ್ ಬಾಸ್. ಆರಂಭದಲ್ಲೇ ಹೊರಗೆ ಹೋಗುವಂಥ ಸಂದರ್ಭ ಇದ್ದಾಗ ಸುರೇಶ್ ಶೆಟ್ಟಿ ಅವರು ಮೊನ್ನೊಂದು ಮಾತು ಹೇಳಿದ್ದ ಹೇಳಿದರು, ನೂರು ಜನರ ಹಾರೈಕೆ ಒಂದು ಹರಕೆ ಅಂತೆ. ಅವೇ ಹಾಗೆ ನಾವು ಲಕ್ಷಾಂತರ ಮಂದಿಯ ಹಾರೈಕೆ ಎಷ್ಟೋ ಹರಕೆಗಳಾಗಿ ಆ ಕಾರ್ಯಕ್ರಮದ ಕೊನೆಯ ಫೈನಲಿಸ್ಟ್ ಆಗಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದು ನಮಗೆ ಬಹಳ ಹೆಮ್ಮೆಯ ವಿಷಯ. ಬಂಧುಗಳೇ, ನೂರ ಹನ್ನೆರಡು ದಿನಗಳ ಕಾಲ ನಡೆದ ಆ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಇಪ್ಪತ್ತ ನಾಲ್ಕು ಮಂದಿ ಸ್ಪರ್ಧೆಗಳು ಆರಂಭದಲ್ಲಿದ್ದರು. ಎಲ್ರಿಗೂ ಒಂದೊಂದು ಬಯೋಡಾಟ ಇತ್ತು. ಅವರು ಫಿಲ್ಮ್ ಆ್ಯಕ್ಟರು, ಇವರು ಸಿಂಗರು, ಇನ್ನೊಬ್ಬರು ಹಾಗೆ ಪಾಲಿಟಿ, ಎಲ್ರಿಗೂ ಇತ್ತು. ಆದರೆ ನಮ್ಮ ರಕ್ಷಿತನಿಗೆ ಏನೂ ಇರಲಿಲ್ಲ. ಯೂಟ್ಯೂಬರ್, ಅದರಲ್ಲೂ ಮೈನಸ್ ಇದ್ದದ್ದು, ಕನ್ನಡ ಬರುವುದಿಲ್ಲ, ಎಲ್ಲ ಏನೇನೆಲ್ಲ ಅಪವಾದ ಇತ್ತು. ಎಲ್ಲವನ್ನ ಮೆಟ್ಟಿ ನಿಂತು ಒಂದು ಎದೆಗಾರಿಕೆ ತೋರಿಸಿ ಕೊನೆಯವರೆಗೆ ಎಲ್ಲರ ಬಾಯಿಯನ್ನು ಮುಚ್ಚಿಸಿ ಹೊರಗೆ ಬಂದಂಥ ನಮ್ಮ ಬಹಳ ಪ್ರೀತಿಯ ನಮ್ಮ ಮಗಳು, ನಮ್ಮೆಲ್ಲರಿಗೆ ಅವಳು ಮಗಳಿಗೆ ಸಮ ಅಂತಹ ಒಂದು ಹುಡುಗಿ ಇಂದು ಸಾಧನೆಯ ಶಿಖರದ ಉತ್ತುಂಗಕ್ಕೇರಿ ಎಲ್ಲ ಬಿಡಿ, ಅವರಿಗೆ ಸುದೀಪ್ ಯಾರು ಅಂತಲೇ ಗೊತ್ತಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಎಲ್ಲವನ್ನ ಮೆಟ್ಟಿ ನಿಂತು ಎಲ್ಲರಿಗೆ ಮೆಚ್ಚುಗೆಗೆ ಪಾತ್ರರಾಗಿ ಆ ನೂರು ನೂರ ಹನ್ನೆರಡು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದು ಹೊರಬಂದಾಗ ಅವರಿಗೆ ಎಷ್ಟು ಜನ ಅಭಿಮಾನಿಗಳಿದ್ದಾರೆ ಅನ್ನುವುದನ್ನು ತಿಳಿದಾಗ ಅವರೇ ಒಮ್ಮೆ ಆಶ್ಚರ್ಯಗೊಂಡಿದ್ದಾರೆ. ರಕ್ಷಿತಾ ಹೆಚ್ಚು ತಡ ಮಾಡುವುದಿಲ್ಲ, ಎದುರು ಸೀಟ್ ಇಟ್ಟಿದ್ದೇವೆ, ಇದು ಹಾಟ್ ಸೀಟ್ ಇವತ್ತಿನ. ಅವರ ಪರಿಚಯವನ್ನು ನಮ್ಮ ಮಾಜಿ ಅಧ್ಯಕ್ಷರಾದ ರತ್ನಾಕರ್ ಶೆಟ್ಟಿ ಗಿಳಿಯಾರು ಮಾಡಲಿಕ್ಕಿದ್ದಾರೆ. ಬನ್ನಿ.
ಕನ್ನಡಾಂಬೆಯ ಎಲ್ಲ ಸುಪುತ್ರ ಸುಪುತ್ರಿಯರಿಗೆ ಹಾಗೂ ಮುದ್ದು ಮಕ್ಕಳಿಗೆ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೂ ವಂದನೆಗಳು. ರಕ್ಷಿತಾಳ ಒಂದು ಪರಿಚಯವನ್ನು ನಾವು ಎಲ್ ಇ ಡಿ ಸ್ಕ್ರೀನಿಗೆ ಹಾಕಿದರೆ ಇನ್ನೊಂದು ಅರ್ಧ ಗಂಟೆ ಆಗತ್ತೆ. ನೀವೆಲ್ಲ ನೋಡಿದವರಿದ್ದೀರಿ ಬಿಗ್ ಬಾಸಲ್ಲಿ, ಹಾಗಾಗಿ ಅವಳ ಪರಿಚಯವನ್ನು ಮಾತ್ರ ನಾನೆಲ್ಲ ಓದ್ತಾ ಇದ್ದೇನೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯು ಅದೆಷ್ಟೋ ಸಿನಿಮಾ ನಟರು, ನಟಿಯರು, ರಂಗ ಕಲಾವಿದರು, ಯಕ್ಷಗಾನ ಕಲಾವಿದರು, ಕ್ರೀಡಾಪಟುಗಳು, ಸಿನಿಮಾ ಹಾಗೂ ರಂಗ ನಿರ್ದೇಶಕರನ್ನು, ಜಾನಪದ ಕಲಾವಿದರನ್ನು, ಸಂಗೀತಕಾರರನ್ನು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದವರನ್ನು, ಜ್ಞಾನಪೀಠ, ಪದ್ಮಶ್ರೀ, ಪದ್ಮವಿಭೂಷಣ, ಪದ್ಮಭೂಷಣ ಹಾಗೂ ರಾಷ್ಟ್ರಪತಿ ಪದಕಗಳನ್ನು ಮುಡಿಗೇರಿಸಿಕೊಂಡವರನ್ನು, ಹೀಗೆ ಅನೇಕ ಅನೇಕ ಗಣ್ಯರನ್ನು ಈ ಪರಶುರಾಮ ಸೃಷ್ಟಿಯ ಈ ಪುಣ್ಯ ಕರಾವಳಿ ಭೂಮಿ ಗುರುತಿಸಿದೆ ಎಂದು ಹೇಳಲು ಹೆಮ್ಮೆ ಪಡು ಹೆಮ್ಮೆ ಆಗುತ್ತಿದೆ. ಇಂತಹ ಪುಣ್ಯಭೂಮಿಯಲ್ಲಿ ಜನಿಸಿದ ರವೀಂದ್ರ ಶೆಟ್ಟಿ ಮತ್ತು ಹರಿಣಿ the Shetty ದಂಪತಿಗಳ ಮುದ್ದಿನ ಎರಡು ಹೆಣ್ಣು ಮಕ್ಕಳಲ್ಲಿ ಹಿರಿಯವಳೆ ಇವತ್ತಿನ ಬಿಗ್ ಬಾಸ್ ರನ್ನರ್ ಆಫ್ ಪ್ರಶಸ್ತಿ ವಿಜೇತೆ Rakshita Shetty. ಬಿಗ್ ಬಾಸ್ ಹಲವಾರು ಕರಾವಳಿಯ ಕನ್ನಡರಿಗೆ ಕನ್ನಡಿಗರಿಗೆ ಪ್ರಶಸ್ತಿಯನ್ನ, ಪದಕಗಳನ್ನು ನೀಡಿದೆ. ಅದರಲ್ಲಿ ಪ್ರಥಮವಾಗಿ K P Aravind runner up ಪ್ರಶಸ್ತಿ ಪಡೆದವರು, ಶೈನ್ ಶೆಟ್ಟಿ ಪ್ರಥಮ, ರೂಪೇಶ್ ಶೆಟ್ಟಿ ಪ್ರಥಮ ಹಾಗೂ ಭೂಮಿಕಾ ಬೆಸ್ಟ್ ಐದರಲ್ಲಿದ್ಲು. ಆದರೆ ಮಹಿಳೆ ಮಹಿಳೆಯರಲ್ಲಿ ಶ್ರುತಿ ಮಾತ್ರ ಪ್ರಥಮ ಪ್ರಶಸ್ತಿ ಪಡೆದವರಾಗಿದ್ದರು. ಇಲ್ಲಿಯ ತನಕ ನಡೆದ ಬಿಗ್ ಬಾಸ್ ಕನ್ನಡ ಕಾರ್ಯಕ್ರಮದಲ್ಲಿ ರನ್ನರ್ ಆಫ್ ಪ್ರಶಸ್ತಿ ಪಡೆದ ಪ್ರಥಮ ಮಹಿಳಾ ಅಭ್ಯರ್ಥಿ ತಾವಾಗಿದ್ದೀರಿ ಎನ್ನಲು ನಮ್ಮ ಸಂಘಕ್ಕೆ ಹೆಮ್ಮೆಯಾಗುತ್ತಿದೆ. ತಾವು ಮುಂಬಯಿಯ ಇದೇ Thane ಜಿಲ್ಲೆಯ ನಳಾಸೋಪರದಲ್ಲಿ ಜನಿಸಿ ವಿದ್ಯಾಭ್ಯಾಸವನ್ನು ಪೂರೈಸಿದ ನಿಮಗೆ ಕೊರೋನಾ ಎಲ್ಲರಿಗೂ ಕಂಟಕವಾದರೂ ಆ ಸಮಯದಲ್ಲಿ ಊರಿನಲ್ಲಿ ನೀವು ಮಾಡಿದ ಕೆಲವು ಯೂಟ್ಯೂಬ್ಗಳು ಜನರನ್ನು ಆಕರ್ಷಿಸಿದವು ಮತ್ತು ಅನೇಕ ಅಭಿಮಾನಿಗಳನ್ನು ನೀವು ಪಡೆದುಕೊಂಡಿರಿ. ಅದೇ ಬಿಗ್ ಬಾಸ್ ಪ್ರವೇಶ ಪಡೆಯಲು ಕಾರಣವಾಯಿತು. ಬಿಗ್ ಬಾಸ್ನಲ್ಲಿ ಪ್ರಾರಂಭದಲ್ಲಿಯೇ ನಿಮಗೆ ಜೋಡಿ ಯಾರೂ ಒಪ್ಪದಿದ್ದಾಗ ನೀವು ಬಿಗ್ ಬಾಸ್ನಿಂದ ಹೊರಬೇಕ ಬರಬೇಕಾಯಿತು. ಆದರೂ ಧೃತಿಗೆಡದ ತಾವು ಒಂದು ವಾರದಲ್ಲಿಯೇ ಪುನಃ ಪ್ರವೇಶ ಪಡೆದಿರಿ. ನೇರ ನಡೆ, ನೇರ ನುಡಿಯಿಂದ ಅತಿರಥ ಮಹಾರಥರನ್ನು ಎದುರಿಸಿ ತಮ್ಮ ಕನ್ನಡದ ತೊದಲು ನುಡಿಯಲ್ಲಿಯೇ ಮಾತನಾಡಿ ಕರ್ನಾಟಕದ ಜನತೆಯ ಅಭಿಮಾನವನ್ನು ಗಿಟ್ಟಿಸಿಕೊಂಡಿರಿ. ನೂರು ದಿನದ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಶುದ್ಧ ಕನ್ನಡಿಗಳಾಗಿ ಹೊರಹೊಮ್ಮಿದಿರಿ. ಇವತ್ತು ಬಿಗ್ ಬಾಸ್ನ ರನ್ನರ್ ಆಫ್ ಕಿರೀಟ ನಿಮ್ಮ ಮುಡಿಗೇರಿಸಿಕೊಂಡಿದ್ದೀರಿ.
ಅರ್ಧಂಬರ್ಧ ಕನ್ನಡದಲ್ಲಿಯೇ ಧೈರ್ಯದಿಂದ ಬಿಗ್ ಬಾಸ್ ಪ್ರವೇಶ ಪಡೆದ ತಮ್ಮನ್ನು ಇವತ್ತು ಸಂಪೂರ್ಣ ಕನ್ನಡಿಗಳಾಗಿ ನಾವು ನೋಡುತ್ತಿದ್ದೇವೆ. Thane ಪರಿಸರದ ಅರವತ್ತು ವರ್ಷದ ಈ ಹಳೆಯ ಸಂಸ್ಥೆ ಈ ವಜ್ರ ಮಹೋತ್ಸವದ ಶುಭ ಸಂದರ್ಭದಲ್ಲಿ ನಿಮ್ಮನ್ನು ಸನ್ಮಾನಿಸಲು ಬಹಳಷ್ಟು ಸಂತೋಷ ಪಡುತ್ತಿದ್ದೇವೆ. ನಿಮ್ಮೀ ಪ್ರೇರಣೆಯಿಂದ ಮುಂಬೈ, Thane ನಗರಗಳಲ್ಲಿ ವಾಸಿಸುವ ಎಲ್ಲ ತುಳು ಕನ್ನಡಿಗ ಮಕ್ಕಳು ನಿಮ್ಮಂತೆಯೇ ಕನ್ನಡ ಕಲಿತು ಕನ್ನಡಾಂಬೆಯ ಸೇವೆ ಸೇವೆ ಮಾಡಲಿ ಎಂದು ನಾವು ಹಾರೈಸಿ, ಇಲ್ಲಿ ಸೇರಿದ ಎಲ್ಲ ಕನ್ನಡಾಭಿಮಾನಿಗಳ ಸಮ್ಮುಖದಲ್ಲಿ ಅಧ್ಯಕ್ಷರು ಶೇಖರ್ ಶೆಟ್ಟಿ, ಮಹಿಳಾ ಅಧ್ಯಕ್ಷೆ ಸುಗಂಧಿ ಶೆಟ್ಟಿ ಹಾಗೂ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಕಾರ್ಯಕಾರಿ ಸಮಿತಿಯ ಸದಸ್ಯರು ಹಾಗೂ ತಮ್ಮೆಲ್ಲರ ಮುಂದೆ ಅತಿಥಿ ಗಣ್ಯರ ಸಮ್ಮುಖದಲ್ಲಿ ನಾವು ಸನ್ಮಾನಿಸಲು ಸಂತೋಷ ಪಡುತ್ತಿದ್ದೇವೆ. ಎಲ್ಲರೂ ಚಪ್ಪಾಳೆಯೊಂದಿಗೆ ರಕ್ಷಿತಾಳನ್ನ ಹುರಿದುಂಬಿಸಿ ಅಂತ ಹೇಳ್ತಾ, ಇನ್ನು ಮುಂದಿನ ನಿನ್ನ ಜೀವನ ಸುಖಮಯವಾಗಿ ಸಾಗಲಿ, ಇನ್ನಷ್ಟು ಎತ್ತರಕ್ಕೆ ನೀನು ಬೆಳೆಯಬೇಕೆಂದು ಹೇಳ್ತಾ ನಾವು ಕೇಳಿಕೊಳ್ಳುತ್ತಿದ್ದೇವೆ.
ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾ ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ರಕ್ಷಿತನ ಅಮ್ಮ ವೇದಿಕೆ ಬಲೆ, ಅಕ್ಕ ಬಲೆ,
ಚಪ್ಪಾಳೆ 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 ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಮೆಗ್ಗಿಯೊಲ್ಲೆಗೆ ಸಹೋದರಿ ಬಲೆ. ರಕ್ಷಿತನ ತಂಗಿ ಕೂಡ ಇದ್ದಾಳೆ, ಬನ್ನಿ. ಫ್ಯಾಮಿಲಿ ನಮಗೂ ಕೂಡ ಒಂದು ಅವಕಾಶ, ಬಲೆ ಎಂಕ್ಲೆಗ್ಲೊಂದು ಅವಕಾಶ. ರಕ್ಷಿತನ ಮೆಗ್ದಿಯುಲ್ಲಾಲೆ.
ತುಳುವೆರೆ ಬೂಡು ಈ ತುಳುನಾಡು, ಕಂಗ ತಾರಿ ತಾರೆ ಬಾರಿ ಸುತ್ತಲ ಕಾಡು. ತುಳುವೆರೆ ಬೂಡು ಈ ತುಳುನಾಡು, ಕಂಗ ತಾರಿ ತಾರೆ ಬಾರಿ ಸುತ್ತಲ ಕಾಡು. ತುಳುನಾಡೆ ಪೊರ್ಲು ತೆರೆಯುಡೈತ ತಿರ್ಲು, ತುಳುನಾಡೆ ಪೊರ್ಲು ತೆರೆಯುಡೈತ ತಿರ್ಲು. ತುಳುವೆರೆ ಬೂಡು ಈ ತುಳುನಾಡು, ಕಂಗ ತಾರಿ ತಾರೆ ಬಾರಿ ಸುತ್ತಲ
ರಕ್ಷಿತಗೆ ಇನಿ ಭಾಷಣ ಮಲ್ಪೆರೆಜ್ಜಿ ಒಂಜಿ ರಡ್ಡು ಪಾತೆರನ್ನು ಕೇನು. ರಕ್ಷಿತ ಒಂತೆ ಪಾತೆರ.
ನಮಸ್ಕಾರ Thane, ಎಂಚೊಲ್ಲರು? Thank you so much ಎಂಕ್ ಮುಲ್ಪ ಲೆತ್ತಿನೆಕ್. ಒಂದು ಅಚ್ಪ ವರ್ಷದ ಅಮೃತ ಮಹೋತ್ಸವ ಕನ್ನಡ ಸಂಘದ. Okay, thank you, thank you so much. And Sudhir ಅಣ್ಣಗ್ thank you. ದಾಯಿ ಪಣ್ಣಗ ಆರ್ ಆಕ್ಚುಲಿ ಬಿಗ್ ಬಾಸ್ ಇತ್ತೆ ಯಾನ್ ಪೋದ್ ಬತ್ತು ವಿನರ್ ಆಡು ರನ್ನರ್ ಆಡು ಡಸಂಟ್ ಮ್ಯಾಟರ್. ಆರು ಏಪ ಯಾನ್ ಫಸ್ಟ್ ಬಿಗ್ ಬಾಸ್ ತೌಲೈ ಪೋನಗನೆ ಆರ್ ಏತ್ ಕಷ್ಟ ಪತ್ ಪಟ್ಟದು ಎನ್ನ ಫ್ಯಾಮಿಲಿ ತಗ್ಲಿಕ್ಕೆ ಕಾಂಟ್ಯಾಕ್ಟ್ ಮಲ್ತದು. ಆಲ್ ಪಂಡ ನಮ್ಮಲ್ಪ ತಾನೇ ದಲ್ಪ ಬರೋಡೆ ಪಂದ್ ಪಂಡೇರು. ಒಂಜಿ ವೇಳೆ ರಕ್ಷಿತ ಬಿಸಿ ತೋಲ್ಡಲ ಮಲ್ಲೆಜ್ಜಿ ಅಲ್ಲ ಅಮ್ಮ ಪಪ್ಪಾಗ ಬತ್ತೆಂಗುಲ್ ಸನ್ಮಾನ ಮಲ್ಪ ಪಂದ್ ಅಂಚ ಒಂಜಿ ಪಾತೆರ ಬತ್ತಂಡು. ಸೊ ಸೊ ಅವು ಒಂಜಿ ಕೇಂದು ಮಸ್ತ್ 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 ಖುಷಿ ಆಂಡು. ಬೊಕ ಯಾನ್ ಬಿಗ್ ಬಾಸ್ ಒಂದಿತ್ತಾರತೆ ಯಾನ್ ಆಕ್ಚುಲಿ ಎಂಕ್ ಏಪ ಯಾನ್ ಅಲ್ಪ ಹೊಡ್ದು ಯಾನ್ ಏಪ ಪಿದೈ ಬತ್ತೆ ಟೀಕೆ ನಿಗುಲ್ ಒಂಜಿ ನಿಗಲ್ನ ಇಲ್ಲದ ಮಗಲೇ ಸ್ವಂತ ಮಗಲೇ ನಿಗಲ್ನ ಬಿಗ್ ಬಾಸ್ ಉಲ್ಲೋಲ್ ಪಂದ್ ಅಂಚನೆ ಫೀಲ್ ಮಲ್ತದ. ನಿಗುಲ್ ಆತೆ ಪ್ರೀತಿ ಕೊರಿಯಾರ್, ಆತೆ ಸಪೋರ್ಟ್ ಕೊರಿಯಾರ್. ಯಾನ್ ಏಪ ಪಿದೈ ಬತ್ತೆ ಆತೆ ಒಂಜಿ ಅವು ಶೋಲ ಯಾನೊಂದು ದುಂಬುಲ ಮಸ್ತ್ ಸತಿ ಪಂತೆ ಶೋ ಎಂಚ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಕ್ಟೆಡ್ ಇತ್ತುಂಡು. ಯಾನ್ ಏಪ ಪಿದೈ ಬತ್ತೆ ನಿಗಲ್ನ ಪ್ರೀತಿ ಸಪೋರ್ಟ್ ತೂದು ಅವಲ ಪೂರ ಅನ್ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಇತ್ತುಂಡು. ಮಾತ್ರ ಯಾನ್ ಉಲಾಡಿ ಏಪ ಗೊಬ್ಬೊಂದಿತ್ತೆ ಅದಕ್ಕೊಂಚ ಕಾನ್ಫಿಡೆಂಟ್ ಇತ್ತುಂಡು ಎನ್ನ ಜನಕುಲು ಉಲ್ಲೇರ್ ಪಂದ್. ಓಕೆ, ಯಾನ್ ಒರ್ತಿ ಯಾನ್ ಇದ ಮುಟ್ಟ ಮುಲ್ಪ ಬತ್ತೀನಿ ಒರ್ತಿ ಅತ್ತೆ ನಿಗಲ್ನ ಪ್ರೀತಿಡ್ ಆಶೀರ್ವಾದಡೆ ಎಂಗ ಮುಲ್ಪ ಮುಟ್ಟ ಬರ್ರೆ ಸಾಧ್ಯ ಆಯ್ನಿ. Thank you, thank you so much. ಉಂದ್ಯಾನ್ ಸೈಪಿನ ಮುಟ್ಟ ಯಾನ್ ಮರಿ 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 ಮರಿಪುಚಿ ಮರಪುಚಿ.
ಒಂದು ನಿಮಿಷ. ರಕ್ಷಿತ ತುಳುನಾಡದ ಪ್ರತಿಯೊಂಜಿ ಜಾನಪದ ಕಲೆ ನವಲು ತೆರಿಪಾಯಲ್. ಯಾನೆ ಕಡೆ ಪಂಡೆ ಪಿಲಿನಲಿಕೆ ವಿಶೇಷವಾದ ಕಂಬಳ ಕಂಬಳ ಎಂಚ ಅಂದ ಆಲು ಬಾರಿ ಪೊರ್ಲುಟೆ ಪಂಡಲ್ ಬಾರಿ ಪೊರ್ಲು ಬಂತ ಎಂಕ್ಲೆಗ್ಲ ಕಂಬಳ ಎಂಚಿನ ಅಂದ್ ಗೊತ್ತಿಜ್ಜಂడి ಈ ಪಂಡ್ಲೇಕ ಪಂಡಿ ಬೊಕ್ಕ ಗೊತ್ತಾಯಿನಿ ಐನ್ ಪನ್ಪನವರ.
ಅವು ಆಕ್ಚುಲಿ ಅವು ಅಜ್ಜಿ ಎಂಕ ಕೇನೊಂದಿತ್ತಿ ನಾವು ಕಂಬುಲ ದಾದ ಪಂದ ಅವು ಎಂಕಲ್ ಒಂಜಿ ನಮ್ಮ ಒಂಜಿ ಊರುಡು ಆಪುಂಡು ಬಲೆ ತೂಲೆಂದು ಅವು ಅರೆಗೆ ಎಕ್ಸ್ಪ್ಲೇನ್ ಮಲ್ಪ ನಾವು ಪಟ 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 ಪಂದ್ ಪೋಯ ನಾವು ಎಂಚ ಕನ್ವಿನ್ಸ್ ಮಲ್ತೀನಿ. ಅವು ಎಂಕಲ ಸಮ ಕಟ್ ಗೊತ್ತಿತ್ತು ಜಿ ಕನ್ವಿನ್ಸ್ ಮಲ್ಪೋಡ ಅಂಡ ತೆರ ಪರಪ ಪಂದ್ ಬುಡಿಯ. ಅವು ಅವು ಎಂಕ ಇತ್ತೆ ಬರ್ಪುಜಿ ಅವು ಪಂಡ ಪಟ್ರಿ ಪಂದಿತ್ತೆ.
ರಕ್ಷಿತನ ಯಶಸ್ಸು ಇಂಚ ಅಂದ್ಕೆಂಡ ಮನಸ್ಸಿಡಿತಿನನು ಹೊರನೆ ಪಣದು ಬಿಡ್ಪನು ಅವು ಎಡ್ಡೆ ನಾಳ ಅಂದು ಬೊಕ್ಕ ಆಲ್ನ ಯಶಸ್ಸು ಅವ್ವೇ ಅಂಚಾದ ಆಲ್ ಪಾತೆರ್ನ ಪ್ರತಿಯೊಂಜಿಲ ಸರಿಯಾಯಿನಿ. ರಕ್ಷಿತ, ಈ ಈ ಕೋವಿಡ್ ಮಾತೆರೆಗ್ಲ ಶಾಪಾನಾಗ ನಿಕ್ಕು ವರ ಐನಿ ಅಂದತ್ತ. ಈ ಆ ಟೈಮುಡು ಯೂಟ್ಯೂಬ್ದ ಮೂಲಕ ನಿನ್ನ ಸುಮಾರು ವಿಡಿಯೋಲು ವೈರಲ್ ಆಂಡ್, ಕೆಲವರೈಕ್ ತೆಲ್ತೇರು, ಎಂಜಿನ ಮಕ್ಕರ್ ಮಲ್ತೇರು. ಆಂಡ ಈ ಓಡೆ ಮುಟ್ಟಡ ವಾ ಸಾಧನೆ ಮಲ್ಪಡ ಐನಿ ಮಲ್ತ ಎಂಕ್ಲೆಗ್ ಬಾರಿ ಹೆಮ್ಮೆ. ಕಡೇಕ್ ಫೈನಲ್ಗೆ ಬತ್ತೈ ಒಂಜಿ ಕೈಟ್ ಸುದೀಪ್ ಗಿಲ್ಲಿನ ಬತ್ತಿತ್ತೇರು, ಪಿರೊಂಜಿ ಕೈಟ್ ನಿನನ್ ಪತ್ತದಿತ್ತೇರು. ಅಪ್ಪಗ ಸುದೀಪ್ ಒಂಜಿ ಸುದೀಪೇರು ಒಂಜಿ ಪ್ರಶ್ನೆ ಕೇಂಡೇರು. ಸುದೀಪ್ನ ಬಾರಿ ಆತ್ಮೀಯರು ಆದರ್ಶ ನಮ್ಮೊಟ್ಟುಗುಲ್ಲೇರು, ಆರು ಏಪಲ ಸುದೀಪೇರ್ನ ಒಟ್ಟುಗುಪ್ಪುನಾರು. ಒಂಜಿ ಪ್ರಶ್ನೆ ಕೇಂಡಿರು, ಐವ ಲಕ್ಷ ವಿನ್ನಾಂಡ ಇದಾದ ಮಲ್ಪ ಅಂದ್ ಈ ಬಂಡ ಒಂಜಿ ಪದ್ನೈನು ಪೆತ್ತದೆ ತೊನ್ನು ಅಂದ್. ಅವು ಎಂಗ್ಲಿಗೆ ನನಲ ಅರ್ಥ ಆತಿಜ್ಜಿ, ದಾಯಿದೆ ತೊನ್ನು ಪತ್ ಪೆತ್ತದ ಪೆತ್ತನೆ ದಾಯಿ ಬೋಡು ಎಂಡದು ಎಂಗ್ಲೆ ಅರ್ಥ ಆತಿಜ್ಜಿ. ಆಂಡ ಈ ಒಂಜಿ ಪೆತ್ತಗ್ಲ ಗೌರವ ಕೊರಿಯ ಬಿಗ್ ಬಾಸ್ ಅವು ಎಂಗ್ಲಿಗೆ ಮಲ್ಲ ಹೆಮ್ಮೆ. ಅವು ದಾಯಿ ಕೇಳಿ.
ದಾಯ ಪನ್ನಗ ಎಂಕ್ ದುಂಬುಡ್ ತಿಂಚಿ ಪಂಡ ಒಂಜಿ ಆಸೆ ಇತ್ತುಂಡು ಪನ್ನಗ ಒಂಜಿ ಪೆತ್ತ ಇಲ್ಲಾಡೊಂಜಿ ಪೆತ್ತ ಇತ್ತದ ಒಂಜಿ ಎಂಕ್ ಬೊರಿಪಿನಾಡು ಅವಂಜಿ ಖುಷಿ. ಯಾನ್ ದೂರ ದೂರ ತೂವೊಂದಿತ್ತೆ ಅಜ್ಜಿಗ್ ಮಲ್ಪುನ, ಬಟ್ ಯಾನೊಂಜಿ ಮನಸ್ಸಡಿ ಏನೊಂದಿತ್ತೀನಿ ಉನ್ಯಾನ್ ಮಲ್ಲ ಇತ್ತೆ ಮಲ್ಪರ ಆಪುಜಿ ಎಂಕ್ ಕಿಂಜ ಯಾನೇಪ ಮಲ್ಲ ಪೆತ್ತೆ ಅದಕ್ಕೆ ಯಾನೆ ಒಂಜಿ ಪೆತ್ತ ಪೂರ ಗೆತ್ತೊಂದು ಯಾನ್ ಬೋರಿಪ್ಪೆ ಕಂಡೋ ಪೂರ ಲೆತ್ತೊಂಪೋಪೆ ಐಕ್ ಹಾ ಪಚಿರ್ ಪೂರ ಗೆತ್ತು ತಿನ್ಪಾವೆ ಅವೊಂಜಿ ಎಂಕ್ ಇಂಟ್ರೆಸ್ಟ್ ಇತ್ತುಂಡು. ಸೊ ಇತ್ತೆ ಇತ್ತೆ ಎಂಕ್ ಆಂಡ್ ಒಂಚೂರು ಮಲ್ಲ ಆಯೆ, ಸೊ ಅವು ಯಾನ್ ಇತ್ತೆ ಮಲ್ಪೊಲಿ ಅತ್ತೆ ಅವು ಅಂಚ.
ಓಕೆ, ಜೋಕ್ಲೆಗೆ ಒಂಜಿ ಏತ್ ಒಂಜಿ ದುಂಬುದ ಬಗ್ಗೆ ಯೋಚನೆ ಆಲು ಒಂಜಿ ಇಲ್ಲದೆ ತೊನ್ನಿ ಅತ ನಲಸ ಪೊರಡು ಆ ವಸೈಡ್ ಒಂಜಿ ಎಲ್ಲೆ ಪ್ರಾಯಡ್ ಒರಿ ಆಣು ಮಲ್ಪೆಂದಾಂಡ ಆಯನನೇ ಆಯನ ಸಾಧನೆ ಪನೊಲಿ. ಒಂಜಿ ಪೊಣ್ಣು ಮಲ್ಪೊಲಂದಾಂಡ ನಿಕ್ ದಾದ ಇರುವ ಇರುವತ್ತ ರಡ್ಡು ವರ್ಷಡ್ ಇಲ್ಲದೆ ತಂದು ಅಪ್ಪೆ ಅಮ್ಮನ ಏತು ಪೊರ್ಲುಡೆ ತೂಪಲೊಂದು ಬಾಕಿದಕ್ಲಿಗೆ ಆದರ್ಶ. ಆ ಕಡೆಕ್ ಫೈನಲ್ಡ್ ಗಿಲ್ಲಿತ್ತೇರು ಅಂದ್ ಧನುಷ್ ಬೊಕ್ಕ ಅಶ್ವಿನಿ ರಘು ಬೊಕ್ಕ ಕಾವ್ಯ ನಿಕ್ ಈ ಆಜಿ ಜನ ಇತ್ತಾರೆ ನಿಕುಲು. ಐಡ್ ದುಂಬು ಪಿದೈ ಪೋಯಿನಿ ಧ್ರುವಂತ್ ಆರು ನಮ್ಮೂರ್ದಾರೆ ನಿಕ್ ಆತ್ ಪಗೆದ ಧ್ರುವಂತಡ.
ಎಂಕ್ ಆಕ್ಚುಲಿ ಅರ್ನೊಟ್ಟು ದಾಲ ಪಗೆ ಇತ್ತುಚಿ ಯಾನ್ ಅಲ್ಪಲ ಯಾನ್ ಪನೊಂದಿತ್ತೆ. ಆರ್ ಪಂಡ ಎಂಚ ಪಂಡ ಆರ್ ಎನಲಕ್ಕನೆ ಸೇಮ್ ಅರೆಗ್ ಗರ್ವ ಬತ್ತುಂಡ ಆರ್ ಮನುಷ್ಯ ಮಸ್ತ್ ಎಡ್ಡೆ ಮನಸ್ಸುಡ್ಲ ಮಸ್ತ್ ಎಡ್ಡೆ ಆರ್, ಬಟ್ ಗರ್ವ ಬತ್ತುಂಡ ಮನುಷ್ಯ ಮನುಷ್ಯ ಪೂಜೆ ಯಾನ್ ಲಂಚೆನೆ ಐಕ್ ಅರೆಗೆ ಯಾನ್ ಪನ್ಪುಜಿ ಒಂದು ಮ್ಯೂಚುವಲ್ ಇತ್ತುಂಡು ಆರ್ಲ ಕಮ್ಮಿತ್ತು ಜರಿ ಯಾನ್ಲ ಕಮ್ಮಿತ್ತು ಜ ಅಂಚ.
ಏತು ಪಂಡಲ ಆರು ಬಂಟ್ವಾಳದಾರು ಇರು ಉಡುಪಿದ. ಓಕೆ, ಪ್ರಶ್ನೆಲು ಸುಮಾರು ಕೇನೊಲಿ ಪೊರ್ತು ಮಸ್ತ್ ಆತಂಡು. ಎಂಕ್ಲೆಗ್ ಕಡೆ ತೊಂಜಿ ಪ್ರಶ್ನೆ, ಎಂಕ್ಲ ಪೂರ ಹೋಟೆಲ್ ಉದ್ಯಮದಕುಲು ಈ ರಘು ರಘು ಸರ್ ನೊಟ್ಟುಗು ಹೋಟೆಲ್ ಉದ್ಯಮಗ್ ಪೋಪನ ಇಂಚ ಪೊಂಜಿ ನೆಟ್ ಫೇಸ್ಬುಕ್ ಬತ್ತುಂಡು. ಆರು ಆರು ಬಣ್ಣತ್ ಫೇಸ್ಬುಕ್ ಇತ್ತು ಐಕೆ.
ಇಜ್ಜಿ ಎಂಕು ಗೊತ್ತುಜ್ಜಿ, ಬಟ್ ಆಂಡ ತೂಪ ದಾಯ ಪನ್ನಗ ಅರೆಗ್ಲ ಕುಕಿಂಗ್ ಪೂರ ಇಂಟ್ರೆಸ್ಟ್ ಅತ್ತೆ, ಎಂಕ್ಲ ಕುಕಿಂಗ್ ಪೂರ ಇಂಟ್ರೆಸ್ಟ್. ಅಂಚ ಆಂಡ ಬ್ಯಾಂಗ್ಳೂರ್ ಡೇ ಒಂಜಿ ಪಾಡುವ ಅಂಗಡಿ.
ಓ ತುಲೆ ಯೋಚನೆ ಏತು ಮಲ್ಲ ಯೋಚನೆ. ನಿನ್ನಡ ಮಸ್ತ್ ಪಾತೆರ್ರಂಡು. ಒಂಜಿ ಐನು ವರ್ಷ ರಡ್ಡು ಸಾವಿರದ ಇರುವತ್ತೊಂಜಕ್ಕೆ ಇರುವತ್ತೊಂಜೆಟ್ ಬಂಟ್ ಸಂಘ ಮುಂಬೈಡ್ ಬಂಟ್ಸ್ ಟ್ಯಾಲೆಂಟ್ ಎಂದು ಮಲ್ತ ಐಟ್ ಸ್ಪರ್ಧಿಯಾದ ರಕ್ಷಿತ ಅಪಗಾನ ಬಂಟ್ ಸಂಘದ ಕಲ್ಚರಲ್ ಚೇರ್ಮನ್. ಈ ಪಟ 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 ಅಂದ್ ಪಂಡ ಅವು ಟ್ರೈನ್ ಬರ್ಪುನ ಮುಂಬೈಡ್ ಒಂಜಿ ಬಸ್ ತನ ಟ್ರೈನ್ ದನ ನೆನಪುಂಡ? ಆ ಆರೇ ಯಾನಿತ್ತೀನಿ. ಆ ಎಂಕಿತ್ತೆಲ್ಲ ನೆನಪುಂಡು ನಿಕವು ಇತ್ತೆ ನೆನಪುಂಡ ಪನ್ ನಾನು ಹೊರ ಅವೇ ಹಾ ಆ ಅವು ನೆನಪುಂಡ ಆತ. ಓಕೆ, ಅಂಚಾದ ಮಾತೆರ್ನಲ್ಲೊಂಜಿ ಕೋರಿಕೆ, ಈ ಕನ್ನಡ ಪಾತೆರ್ದು ಇಡೀ ಕರ್ನಾಟಕ ರಾಜ್ಯನ ಕನ್ನಡ ಏತು ಪೊರ್ಲು ಪಾತೆರ್ದ ಅಂದ್ ಕೇಂಡ ಐತೊಟ್ಟುಗು ತುಳು ಬರಂತು ಎಂಕ್ಲೆ ಬಾರಿ ಖುಷಿ, ಎಂಕ್ಲ ಭಾಷೆಲ್ಲ ಬರಂತು ನಂದು ಒಂಜಿ ಹೊರ ಕನ್ನಡ ಒಂಚೂರು ಪಾತೆರ್ದು ಬೊಕ ನೀ ನನ್ನ ಕಡ.
Thank you, thank you so much. Okay, ನಿಮ್ಮ ಎಲ್ಲರಿನ ಸಪೋರ್ಟ್ ಅಸರಾದ ನಾನು ಇಲ್ಲಿ ತನಕ ಬಂದಿದ್ದೀನಿ. ಓಕೆ, ಎಲ್ಲೋ ನಾನು ಎಷ್ಟು ಮಧ್ಯದಲ್ಲಿ ಎಷ್ಟು ಗಡ್ಬಡ್ ಗಡ್ಬಡ್ ಮಾಡಿದ್ರೆ ಕೂಡ, ಕಿತಾಪತಿ ಮಾಡಿದ್ರೆ ಕೂಡ ನೀವು ಎಲ್ಲೋ ನನಗೆ ಬಿಟ್ಕೊಡ್ಲಿಲ್ಲ. ಓಕೆ, ನನಗೆ ನಾನು ಹೇಗೆ ಇದ್ದೀನಿ ಹಾಗೇನೆ ನೀವು ನನಗೆ ಅಕ್ಸೆಪ್ಟ್ ಮಾಡಿದ್ದೀರಾ. ಓಕೆ, ಒಂದು ಮಗಳು, ನಮ್ಮ ನಮ್ಮ ಸ್ವಂತ ಮಗಳು ಹೇಗೆ ಇರ್ತಾರೆ, ಫಾರ್ ಎಕ್ಸಾಂಪಲ್ ಜನರು ಎಂತ ಕೂಡ ಇರ್ತಾರೆ, ನಮ್ಮ ಸ್ವಂತ ಮಗಳು ಹೇಗೆ ಕೂಡ ಇರ್ತೀವಿ, ನಾವು ಮುದ್ದು ಮಾಡ್ತೀವಿ, ಪ್ರೀತಿ ಮಾಡ್ಕೊಟ್ ಮಾಡ್ತೀವಿ, ಬಿಟ್ಕೊಡಲ್ಲ. ಸೊ ಹಾಗೆ ನೀವು ನನಗೆ ಕೂಡ ಹಾಗೇನೆ ಇದೇ ಮಾಡಿದ್ದೀರಾ, ಅಂದ್ರೆ ಮಗಳು ಹಾಗೇನೆ ನನಗೆ ನೋಡಿದ್ದೀರಾ, ನಾನು ಎಷ್ಟು ತಪ್ಪು ಮಾಡಿದ್ರೆ ಅಕ್ಸೆಪ್ಟ್ ಮಾಡಿದ್ರಾ, ಯಾವಾಗ ಮುದ್ದು ಮಾಡ್ಲಿಕ್ಕೆ ಇತ್ತು ಮುದ್ದು ಕೂಡ ಮಾಡಿದ್ದೀರಾ. Thank you, thank you so much. I love you, I love you Thane, I love you.
Rakshita, ನಿನ್ನ ಸಾಧನೆ ಕೇವಲ ನಿನ್ನ ತ ತಂದೆ ತಾಯಿಯವರಿಗೆ ಮಾತ್ರ ಹೆಮ್ಮೆ ಅಲ್ಲ, ನಮ್ಗೆಲ್ರಿಗೂ ಹೆಮ್ಮೆ. ನಿನ್ನ ಸಾಧನೆ ಇನ್ನಷ್ಟು ಎತ್ತರಕ್ಕೆ ಹೋಗಲಿ. ನಮ್ಮೆಲ್ಲರ ಆವಾಗ ಹೇಳಿದೆ, ನೂರು ಜನರ ಹಾರೈಕೆ ಒಂದು ಹರಕೆ, ನಮ್ಮೆಲ್ಲರ ಹಾರೈಕೆ ನಿಮ್ಮ ಮೇಲಿದೆ, ನಿನ್ನ ಮೇಲಿದೆ. ಕಾರ್ಯಕ್ರಮಕ್ಕೆ ಬತ್ತಿನಕ್ಕೆ ಬೊಕ್ಕರ ಎಂಗಲ ವರ್ತಕ್ ನಗರ ಕನ್ನಡ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರ್ದಿನ ತಾಣದ ಮಾತ ಬಂದ ಬಾಂಧವ್ಯರ್ನ ಪರವಾದ ಕೃತಜ್ಞತೆಲು ಕೃತಜ್ಞತೆಲು ಕೃತಜ್ಞತೆ.
ಆಲ್ ಆ ಒಂಜಿ ಕಡೆಕ್ ಮುರಣಿ ಕಂಬಳದವಳು ಪದ್ಯ ಪಂಡ ಪ್ರೇಮ ಚಂದ್ರಮ ಅಂದ ಅವು ಮಸ್ತ್ ಜನ ಎಕಡೆ ಬನ್ನಾನೆ ಬನೊಂತೇರು. ಅವೊಂಜಿ ಪದ್ಯ ಪನ್ಪಲೇನ್ ಒಂಜಿ ಲೈನ್ ಪಂಡದ ಬೊಕ್ಕ ಪಿದಡ್.
ಓಕೆ. ಪ್ರೇಮ ಚಂದ್ರಮ ಉಂತಂದ್ರೆ ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಲಿ, ನೀ ಹೇಳೆ ತಂಗಾಲಿ, ಮನಸಾರೆ ಮೆಚ್ಚಿಕೊಡುವೆ, ಹೃದಯಾನೆ ಮೆಚ್ಚಿಕೊಡುವೆ, ಈ ಭೂಮಿ ಇರುವರೆಗೂ ನಾವು ಪ್ರೇಮಿಯಾಗಿರುವೆ. Thank you.
ಈ ಪದ್ಯದ ಅರ್ಥ ಗೊತ್ತಾಂಡ? ಅರ್ಥ ಗೊತ್ತುಂಡ?
ಎಂಕ್ ಲಾಸ್ಟ್ದ ಅರ್ಥ, ಲಾಸ್ಟ್ದ ಎಂಕ್ ಅವು ಮಸ್ತ್ ಕನೆಕ್ಟ್ ಆಪುಂಡು. ಪಂಡ ಎಂಕುಲು ಒಂದು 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 ಪ್ರಪಂಚ ಇಪ್ಪುನ ಮುಟ್ಟ ಎಂಕುಲು ಪ್ರೇಮಿ ಆದೆ ಉಪ್ಪುಗ ಪಣ್ಣಗ ನಿಗಲ ಪ್ರೀತಿ ಎಂಕ್ ಯಾನ್ ಸೈಪಿನ ಮುಟ್ಟ ಬೋಡು, ಎನ್ನ ಪ್ರೀತಿನ ನಿಗ್ಲೆಗ್ ಲಾಸ್ಟ್ ಮುಟ್ಟ ತಿಕ್ಕೊಂದೇ ಉಪ್ಪುಂಡು. ಟೀಕೆ, thank you.
ಆತ ಅರ್ಥ ಅಂಡ ಯಾವ. Thank you, thank you, thank you.